ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಎರಡು ಎಕರೆ ಅಗ್ರಿಕಲ್ಚರ್ ಲ್ಯಾಂಡ್ನ ನೋಡೋಕೆ ಹೋಗ್ತಿದ್ದೀವಿ. ಇವಾಗ ಏನು ನಾವು ರಸ್ತೆ ನೋಡ್ತಿದ್ದೀವಿ, ಇದು ಸ್ಟೇಟ್ ಹೈವೇ, ಅರ್ಕಲ್ಗೂಡಿಂದ ಮಲ್ಪಟ್ನ ಹೋಗುವಂಥ ರಸ್ತೆ. ಆ ರಸ್ತೆಯಿಂದ ನಿಮಗೆ ಒಂದರಿಂದ ಒಂದೂವರೆ ಕಿಲೋಮೀಟರ್ ಹೋದರೆ ಈ ಪ್ರಾಪರ್ಟಿ ಸಿಗುತ್ತೆ. ಸ್ಟೇಟ್ ಹೈವೇಯಿಂದ ಒಂದೂವರೆ ಕಿಲೋಮೀಟರ್ ಅಪ್ ಟು ಪ್ರಾಪರ್ಟಿ ತನಕ ನಿಮಗೆ tar road ಆಕ್ಸೆಸ್ಸೇ ಇದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಬರುತ್ತೆ. ಹಾಗೆ ಮಲ್ಪಟ್ನಕ್ಕೆ ತುಂಬ ನಿಯರ್ ಆಗುತ್ತೆ. ಅರ್ಕಲ್ಗೂಡಿಂದ ಕೂಡ ನಿಮಗೆ ಆರರಿಂದ ಏಳು ಕಿಲೋಮೀಟರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಇದು ಪ್ರಾಪರ್ಟಿ ಹೋಗುವಂಥ ರಸ್ತೆ ನೀವು ಇವಾಗ ನೋಡ್ತಿದ್ದೀರಾ. ಎರಡು ಎಕರೆ ನಿಮಗೆ ಬಾಕ್ಸ್ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ಪ್ರಾಪರ್ಟಿ ಅಕ್ಕಪಕ್ಕ ನಿಮಗೆ ಮನೆಗಳಿದೆ, ಹಳ್ಳಿ ಇದೆ, ಒಳ್ಳೆ ಸೇಫ್ಟಿ ಏರಿಯಾ ಅಂತ ಹೇಳ್ಬೋದು. ಟಾರ್ ರಸ್ತೆಯಿಂದ ನಿಮಗೆ ಒಂದು ನೂರಿಂದ ನೂರೈವತ್ತು ಅಡಿ ಈ ಥರ ಮಣ್ಣಿನ ರಸ್ತೆ ಸಿಗುತ್ತೆ. ಹಾಗೆ ಪ್ರಾಪರ್ಟಿ ರೋಡ್ ಫೇಸಿಂಗ್ಗೆ ಸಿಗೋದ್ರಿಂದ ನಿಮಗೆ ಏನಿಲ್ಲ ಅಂದರೂ ಒಂದು ನಾನ್ನೂರಿಂದ ಐನೂರು ಅಡಿಗಳು ನಿಮಗೆ ರೋಡ್ ಫೇಸಿಂಗ್ಗೆ ಸಿಗುತ್ತೆ. ನೋಡಿ, ಪ್ರಾಪರ್ಟಿ ನೋಡ್ತಿದ್ದೀರಾ. ಇವಾಗ ಜೋಳ ಹಾಕಿದ್ದಾರೆ ಪ್ರಾಪರ್ಟಿಯಲ್ಲಿ. ಇದೇ ರಸ್ತೆಗೆ ಫೇಸಿಂಗ್ ಸಿಗುತ್ತೆ ನಿಮಗೆ, ಒಂದು ನಾನ್ನೂರಿಂದ ಐನೂರು ಅಡಿ ರೋಡ್ ಫೇಸಿಂಗ್ಗೆ ಸಿಗುತ್ತೆ.
ಇದು ದೊಡ್ಡ ಮರ ಐತಲ್ಲ ಅಣ್ಣ?
ಸುತ್ತ ಫೆನ್ಸಿಂಗ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ.
ಹುಣಸೆ ಮರ.
ನೋಡಿ, ನೋಡ್ತಿದ್ದೀರಾ.
ಹುಣಸೆ ಮರನ ಯಾವ ಮರ?
ಈಗ ಫೆನ್ಸಿಂಗ್ ಕಾಣ್ತಿದೆಯಲ್ವ, ಇಲ್ಲಿ ತನಕ ಬರುತ್ತೆ ಪ್ರಾಪರ್ಟಿ. ಪೂರ್ತಿ ಬಾಕ್ಸ್ ಶೇಪಲ್ಲಿ ಬರುತ್ತೆ. ಒಂದು ಒಳ್ಳೆ ಸ್ಕ್ವೇರ್ ಶೇಪಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಇರುವಂಥ ಪ್ರಾಪರ್ಟಿ. ಹಾಗೆ ಸೆಲ್ಲರ್ ಸ್ವಲ್ಪ ಅರ್ಜೆಂಟಲ್ಲಿದ್ದಾರೆ. ಅರ್ಜೆಂಟಾಗಿ ಅವರಿಗೆ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ಈ ಪ್ರಾಪರ್ಟಿನ ಸೇಲ್ ಮಾಡ್ತಿದ್ದಾರೆ. ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಇಪ್ಪತ್ತಾರು ಲಕ್ಷ ಕೋಟ್ ಮಾಡ್ತಿದ್ದಾರೆ. ಒಂದು ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ರೋಡ್ ಆಕ್ಸೆಸ್ ಇದೆ, ಒಳ್ಳೆ ಪ್ರಾಪರ್ಟಿ ಶೇಪ್ ಇದೆ. ಹಾಗೆ ಅರ್ಕಲ್ಗೂಡ್ಗೂ ನಿಯರ್ ಆಗುತ್ತೆ, ಮಲ್ಪಟ್ನಕ್ಕೂ ನಿಯರ್ ಆಗುತ್ತೆ. ತುಂಬ ರೀತಿಯ ಕೃಷಿ ಚಟುವಟಿಕೆಗಳನ್ನ ಈ ಜಾಗದಲ್ಲಿ ನಾವು ಮಾಡ್ಬೋದಾಗಿದೆ. ಒಂದು ಎರಡು ಎಕರೆ ಪ್ರಾಪರ್ಟಿನ ಸರ್ಚ್ ಮಾಡ್ತಿರೋರಿಗೆ ಇದು ಸೂಟಬಲ್ ಜಾಗ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಯಾವುದೇ ಥರ ಸಮಸ್ಯೆ ಅಥವಾ ಲಿಟಿಗೇಷನ್ ಇಲ್ಲದೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಜಿನ್ಯೂನ್ ಡಾಕ್ಯುಮೆಂಟ್ಸ್ ಹೊಂದಿದೆ ಈ ಪ್ರಾಪರ್ಟಿ.
ಈ ಭಾಗದಲ್ಲಿ ನಲವತ್ತರಿಂದ ಅರವತ್ತು ಅರವತ್ತೈದು ಇಂಚ್ ಮಳೆ ಬೀಳುವಂಥ ಏರಿಯಾ ಇದು. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಫಲವತ್ತತೆಯಿಂದ ಕೂಡಿರುವಂಥ ಮಣ್ಣಿದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿ ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.